ನೋಡಿ, ಈಗಾಗಲೇ RSS ಪಥಸಂಚಲನಕ್ಕೆ ಒಂದು ರೀತಿಯಾದಂತಹ ಸಜ್ಜಾದ ಚಿತ್ತಾಪುರ. ಇವತ್ತು ಚಿತ್ತಾಪುರದಲ್ಲಿ ನಡೆಯಲಿದೆ ಪಥಸಂಚಲನ. 350 ಕಾರ್ಯಕರ್ತರ ಪಥಸಂಚಲನಕ್ಕೆ ಅನುಮತಿಯನ್ನ ಕೊಡಲಾಗಿದೆ. ಇವತ್ತು ಎಲ್ಲರ ಚಿತ್ತ ಚಿತ್ತಾಪುರದತ್ತ ಅನ್ನುವ ಹಾಗೆ ಎಲ್ಲರೂ ಕೂಡ ಕಾತುರದಿಂದ ಕಾಯ್ತಾ ಇದ್ರು, ಈ ದಿನ ಯಾವತ್ತು ಬರುತ್ತೆ ಅಂತ ಹೇಳಿ ಕೂಡ. 350 ಕಾರ್ಯಕರ್ತರ ಪಥಸಂಚಲನಕ್ಕೆ ಅನುಮತಿ ಸಿಕ್ಕಿದೆ. ಎಲ್ಲರ ಚಿತ್ತ ಚಿತ್ತಾಪುರದತ್ತ. ಇವತ್ತು ಎಲ್ಲರೂ ಕೂಡ ಕಾತುರದಿಂದ ಕಾಯ್ತಿದ್ದಾರೆ, ಏನಾಗುತ್ತೆ, ಯಾವ ರೀತಿ ನಡೆಯುತ್ತೆ ಪಥಸಂಚಲನ. ಬಹಳ ಪ್ರಮುಖವಾಗಿ ನಾವು ಗಮನಿಸಬೇಕಾದಂತಹ ವಿಷಯ ಅಂತಂದ್ರೆ, ನಿರಂತರವಾಗಿ ಒಂದು ತಿಂಗಳಿಂದಲೂ ಕೂಡ ಇದೇ ಸದ್ದು ಸುದ್ದಿ ಮಾಡ್ತಾ ಇತ್ತು. ಏನಾಗುತ್ತೆ ಪಥಸಂಚಲನ, ಯಾವ ರೀತಿ ನಡೆಯುತ್ತೆ, ಯಾವ ರೀತಿ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದಾರೆ ಅಲ್ಲಿರುವಂತಹ ಜಿಲ್ಲಾಡಳಿತ. ಸೊ ಎಲ್ಲರ ಚಿತ್ತ ಒಂದು ರೀತಿಯಾದಂತಹ ಚಿತ್ತಾಪುರದತ್ತ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇವತ್ತು ಚಿತ್ತಾಪುರದಲ್ಲಿ ಪಥಸಂಚಲನ ಕೂಡ ನಡೆಯಲಿದೆ. ಒಂದು ಇಂತಿಷ್ಟು ಟೈಮ್ ಅಂತ ಕೊಟ್ಟಿದ್ದಾರೆ, ಆ ಟೈಮ್ನಲ್ಲೂ ಕೂಡ ಈ ಒಂದು ಪಥಸಂಚಲನ ನಡೆಯುತ್ತೆ. ಈಗಾಗಲೇ ಬೇಕಾದಂತಹ ಸಿದ್ಧತೆಗಳನ್ನ ಕೂಡ ಮಾಡ್ಕೊಂಡಿದ್ದಾರೆ. ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆ, ಅವಘಡಗಳು ಸಂಭವಿಸಬಾರದು ಅಂತ ಹೇಳಿ ಕೂಡ ಈಗಾಗಲೇ ಕಟ್ಟುನಿಟ್ಟಿನ ಕ್ರಮವನ್ನ ಕೂಡ ಕೈಗೊಂಡಿದ್ದಾರೆ. RSS ಪಥಸಂಚಲನಕ್ಕೆ ಚಿತ್ತಾಪುರ ಸಜ್ಜಾಗಿರುವಂತದ್ದು. ಗಣವೇಶಧಾರಿಗಳು ಇವತ್ತು ಒಂದು ರೀತಿಯಾದಂತಹ ಶಿಸ್ತುಬದ್ಧವಾಗಿ ಕೂಡ ನಡೆಯುತ್ತಾರೆ, ಶಿಸ್ತುಬದ್ಧವಾಗಿ ನಡೆಯಲಿದ್ದಾರೆ. ಅದನ್ನ ಕೂಡ ಜನರು ನೋಡಿ ಒಂದು ರೀತಿಯಾದಂತಹ ಖುಷಿಯನ್ನ ಕೂಡ ಹಂಚಿಕೊಳ್ಳಲಿದ್ದಾರೆ. ಹೇಳಿ ಕೇಳಿ RSS ಪಥಸಂಚಲನ ಮಾಡಬೇಕು ಮಾಡಬೇಕು ಅಂತ ಹೇಳಿ ಕೂಡ ಎಲ್ಲರೂ ಅರ್ಜಿಯನ್ನ ಸಲ್ಲಿಸಿದ್ದೇನು. ಇದರಿಂದ ಸಿಕ್ಕಾಪಟ್ಟೆ ವಾದ ವಿವಾದಗಳು ಕೂಡ ಆಯ್ತು ಕೋರ್ಟ್ನಲ್ಲಿ. ಇದಕ್ಕೆ ಫೈನಲಿ ಈಗಾಗಲೇ ಒಂದು ಷರತ್ತು ಅನ್ವಯವನ್ನ ಕೂಡ ವಿಧಿಸಿದ್ದಾರೆ. 800 ಜನ ಈ ಒಂದು ಪಥಸಂಚಲನದಲ್ಲಿ ಭಾಗಿಯಾಗಬೇಕು ಅಂತ ಹೇಳಿ ಕೂಡ ಈ ಹಿಂದೆ ಒಂದು ಪ್ರಸ್ತಾಪ ಮಾಡಿದ್ರು ನ್ಯಾಯಾಧೀಶರ ಮುಂದೆ ಅರ್ಜಿದಾರರ ಪರ ವಕೀಲರು ಕೂಡ. ಆದ್ರೆ 800 ಜನ ಜಾಸ್ತಿ ಆಗ್ಬಿಡ್ತಾರೆ, ಬೇಡ, ಯಾವುದೇ ಕಾರಣಕ್ಕೂ 800 ಜನ ಅಂತಂದ್ಬಿಟ್ರೆ ಒಂದು ರೀತಿಯಾದಂತಹ ತೊಂದರೆ ಆಗುತ್ತೆ. ಯಾಕಂದ್ರೆ ಹೇಳಿ ಕೇಳಿ ಪೊಲೀಸರು ಕೂಡ ಕಡಿಮೆ ಇರ್ತಾರೆ. ಸೊ ಬೇರೆ ಬೇರೆ ಜಿಲ್ಲೆಗಳಿಂದ ಕರೆಸ್ಕೊಳ್ಬೇಕಾಗತ್ತೆ. ಹಾಗಾಗಿ ಸಾಕು, 300 ಜನ ಇದ್ರೆ ಸಾಕು ಅಂತ ಹೇಳಿ ಕೂಡ ಹೇಳಿದ್ದಾರೆ. ಜೊತೆ ಜೊತೆಗೆ 25 ಈ ಬ್ಯಾಂಡ್ ವಾದಕರನ್ನ ಕೂಡ ನಿಯೋಜನೆ ಮಾಡಲಾಗಿರುವಂತದ್ದು. ಈ ಕೆಲವು ಭಾಗಗಳಲ್ಲಿ ಈ ಪಥಸಂಚಲನ ಏನಿದೆ, ದಲಿತ ಮತ್ತು ಸಮಾಜ ಮತ್ತು RSS ಸಂಘಟನೆಗಳ ಮಧ್ಯೆ ಸಂಘರ್ಷ ಮತ್ತು ಈ ಸಂಘಟನೆಗಳ ನಡುವೆ ಪ್ರಂತರಿಕೆಯಾಗಿ ಪರಿಗಣನೆ ಆಗುತ್ತೆ. ಈ ಕಾರಣದಿಂದಾಗಿ ಒಂದು ರೀತಿಯಾದಂತಹ ಕೆಲವು ಸಂಘಟನೆಗಳು, ಭೀಮ್ ಆರ್ಮಿ ಆಗಿರ್ಬೋದು, ದಲಿತ ಪ್ಯಾಂಥರ್ ಆಗಿರ್ಬೋದು, ಮತ್ತಿತರರು RSS ಪಥಸಂಚಲನಕ್ಕೆ ಅನುಮತಿ ನೀಡದಂತೆ ಒತ್ತಾಯ ಮಾಡ್ತಾ ಇರುವಂತದ್ದು. 1000 ಖಾಕಿ ಕಾವಲಲ್ಲಿ ನಡೆಯಲಿದೆ ಪರೇಡ್. ಸಚಿವ priyankkharge ಕ್ಷೇತ್ರದಲ್ಲಿ RSS ಪಥಸಂಚಲನ ನಡೆಯುತ್ತೆ. ದೇಶ ಹಾಗೂ ರಾಜ್ಯದಲ್ಲಿ ಬಹುಚರ್ಚಿತವಾದಂತಹ ಜಿದ್ದಾಜಿದ್ದಿ, ಒಂದು ತಿಂಗಳ ವಾದ ಪ್ರತಿವಾದ ಇವತ್ತು ಪಥಸಂಚಲನಕ್ಕೆ ಭರ್ಜರಿಯಾದಂತಹ ಸಿದ್ಧತೆಗಳು ಕೂಡ ನಡೀತಾ ಇರುವಂತದ್ದು. ಒಂದು ಕಡೆ ಪಥಸಂಚಲನಕ್ಕೆ ಸ್ಥಳೀಯ ಅಧಿಕಾರಿಗಳು ಕೂಡ ಅನುಮತಿ ನೀಡುವುದನ್ನ ನಿರಾಕರಿಸ್ತಾರೆ. ಯಾಕಂತಂದ್ರೆ ಒಂದು ಕಡೆ ಸುವ್ಯವಸ್ಥೆ ಆಗುತ್ತೆ, ಜಿಲ್ಲಾ ಮತ್ತು ರಾಜ್ಯ ಸರ್ಕಾರಗಳು, ತಹಶೀಲ್ದಾರ್ಗಳು ಮತ್ತು ಪೊಲೀಸರು ಪಥಸಂಚಲನಕ್ಕೆ ಮುಂಭಾಗದಲ್ಲಿ ಕಾನೂನು ಸುವ್ಯವಸ್ಥೆಗಾಗಿ ಕೂಡ ಆತಂಕವನ್ನ ವ್ಯಕ್ತಪಡಿಸ್ತಾ ಇರ್ತಾರೆ. ಅದು ಕೂಡ ಕಂಡು ಬಂದಿದೆ. ಇದರಿಂದ ಕೂಡ ಅರ್ಜಿ ರಿಜೆಕ್ಟ್ ಆಗ್ತಾ ಇತ್ತು. ಆದ್ರೂ ಕೂಡ ಕೋರ್ಟ್ ಕೂಡ 300 ಜನ ಇರ್ಲಿ ಅಂತ ಹೇಳಿ ಅನುಮತಿಯನ್ನ ಕೊಟ್ಟಿದೆ. ವಾದ ವಿವಾದಗಳು ಕೂಡ ಆಯ್ತು. ಈ ಪಥಸಂಚಲನಕ್ಕೆ ಸ್ಥಳೀಯ ಅಧಿಕಾರಿಗಳು ಆಗಿರ್ಬೋದು ಅನುಮತಿ ನೀಡುವುದನ್ನ ಕೂಡ ಕೆಲವು ಸಂದರ್ಭದಲ್ಲಿ ನಿರಾಕರಿಸ್ತಾರೆ. Because of ಯಾವುದೇ ರೀತಿಯಾದಂತಹ ಅನಾಹುತಗಳು, ಅವಘಡಗಳು ಸಂಭವಿಸಬಾರದು ಅನ್ನುವಂತಹ ಕಾರಣಕ್ಕಾಗಿ. ಮತ್ತೊಂದು ಕಡೆ ಈ ಭದ್ರತೆ ಮತ್ತು ಅಶಾಂತಿಕತೆಯ ಭೀತಿ ಕೂಡ ಎದುರಾಗುತ್ತೆ. ಕೆಲವೊಮ್ಮೆ ಅಭಿಮಾನಿಗಳು ಕೈಯಲ್ಲಿ ಖಡ್ಗಗಳು, ಖಡ್ಗದಂತಹ ವಸ್ತುಗಳು ಪ್ರದರ್ಶನ ಮಾಡ್ತಾರೆ. ಈ ಮೂಲಕ ಶಾಂತಿಯುತವಾದಂತ ನಡೆಯುವಂತಹ ಮೆರವಣಿಗೆಗೆ ಧಕ್ಕೆ ತರ್ತಾರೆ. ಸೊ ಇದು ಒಂದು ಕಾರಣವಾಗಬಹುದು ಅನ್ನುವಂತಹ ಕಾರಣಕ್ಕಾಗಿ ರಿಜೆಕ್ಟ್ ಮಾಡ್ತಾರೆ. ಈ ಕಾರಣ ಕೂಡ ಕೆಲ ಸಂಘಟನೆಗಳು ಮತ್ತು ಸಾಮಾಜಿಕ ಸಮಿತಿಗಳು ಕೂಡ ಈ ಪಥಸಂಚಲನಕ್ಕೆ ವಿರೋಧವನ್ನ ಕೂಡ ವ್ಯಕ್ತಪಡಿಸ್ತಾ ಇರ್ತವೆ. ಮತ್ತು ಹೋರಾಟ ಮತ್ತು ಪ್ರತಿಭಟನೆಗಳ ಸಮಕಾಲ ಪಥಸಂಚಲನ ಮತ್ತು ಹೋರಾಟ ಮೆರವಣಿಗೆಗಳ ನಡುವೆ ಮೆರವಣಿಗೆಗಾಗಿರುವಂತಹ ಹೋರಾಟ, ನೀಡುವಂತಹ ಬೇಡಿಕೆಗಳ ವಿರುದ್ಧವೂ ಕೂಡ ಒಂದು ಪ್ರತ್ಯೇಕವಾದಂತಹ ಸಂಘಟನೆಗಳನ್ನ ಕೂಡ ವಿರೋಧ ಮಾಡ್ತಾರೆ. ಸೊ ಇದರಿಂದಾಗಿ ಜಿಲ್ಲಾಡಳಿತ ಮತ್ತು ನ್ಯಾಯಾಲಯವು ಕೂಡ ಈ ವಿಚಾರಗಳನ್ನ ಗಮನದಲ್ಲಿಟ್ಕೊಳ್ಬೇಕಾಗತ್ತೆ. ಗಮನದಲ್ಲಿ ಇಟ್ಕೊಂಡೆ ಈಗ ಒಂದು ಗ್ರೀನ್ ಸಿಗ್ನಲ್ ಕೊಟ್ಟಿದೆ. ಈಗಾಗಲೇ ಭರ್ಜರಿಯಾದಂತಹ ಸಿದ್ಧತೆಗಳನ್ನ ಕೂಡ ನಡೆಸಿದ್ದಾರೆ. ಸಾಕಷ್ಟು ಖಾಕಿ ಕಣ್ಗಾವಲನ್ನ ಕೂಡ ಇರಿಸಲಾಗಿದೆ, ಡ್ರೋನ್ಗಳನ್ನ ಕೂಡ ಇರಿಸಲಾಗಿದೆ, CCTV ಕ್ಯಾಮೆರಾಗಳನ್ನ ಕೂಡ ಇಳಿಸಲಾಗಿರುವಂತದ್ದು. ಯಾವುದೇ ಕಾರಣಕ್ಕೂ ಶಾಂತಿ ಸುವ್ಯವಸ್ಥೆಗಳು ಕೂಡ ಹದಗೆಡಬಾರದು. ಎಲ್ಲಾ ರೀತಿಯಾದಂತಹ ಸಿದ್ಧತೆಗಳನ್ನ ಕೂಡ ಮಾಡಿಕೊಳ್ತಿದ್ದಾರೆ. ಕಟ್ಟುನಿಟ್ಟಿನ ಕ್ರಮಗಳನ್ನ ಕೂಡ ಕೈಗೊಂಡಿದ್ದಾರೆ. ಎಲ್ಲಾ ಕಾರಣಗಳಿಂದಾಗಿ ಪಥಸಂಚಲನಕ್ಕೂ ಕೂಡ ಈಗಾಗಲೇ ಭರ್ಜರಿ ಸಿದ್ಧತೆಗಳು ಕೂಡ ನಡೀತಾ ಇರುವಂತದ್ದು. ಒಂದು ಕಡೆ 1000 ಖಾಕಿ ಕಾವಲಲ್ಲಿ ನಡೆಯಲಿದೆ ಪರೇಡ್. ಸಚಿವ priyankkharge ಕ್ಷೇತ್ರದಲ್ಲಿ ಒಂದು ರೀತಿಯಾದಂತಹ ಈ ಪಥಸಂಚಲನ ನಡೀತಾ ಇರುವಂತದ್ದು ನಿಜಕ್ಕೂ ಕುತೂಹಲ ಮೂಡಿಸ್ತಾ ಇದೆ. ಹೇಳಿ ಕೇಳಿ ಸಚಿವ priyankkharge ಅವ್ರು ಹೇಳ್ಬಿಟ್ಟಿದ್ರು, ಯಾವುದೇ ಕಾರಣಕ್ಕೂ ನಾವು ಮಾಡಕ್ ಬಿಡಲ್ಲ ಪಥಸಂಚಲನ, ಬ್ಯಾನ್ ಮಾಡಿಸ್ಬಿಡ್ತೀವಿ, ಇವ್ರ ಅಪ್ಪನ ಕೈಲಿ ಆಗ್ಲಿಲ್ಲ ಇನ್ ಮಗನ ಕೈಯಲ್ಲಿ ಆಗತ್ತಾ ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಾ ಇತ್ತು. ದೇಶ ಹಾಗೂ ರಾಜ್ಯದಲ್ಲಿ ಬಹುಚರ್ಚಿತವಾದಂತಹ ಜಿದ್ದಾಜಿದ್ದಿ ಒಂದು ತಿಂಗಳಿಂದಲೂ ಕೂಡ ಸುದೀರ್ಘವಾಗಿ ವಾದ ಪ್ರತಿವಾದ ಕೂಡ ನಡೀತಾ ಇತ್ತು. ಕೊನೆಗೂ ಕೂಡ ಈಗ ಗ್ರೀನ್ ಸಿಗ್ನಲ್ ಸಿಕ್ಕಿದೆ. ಯಾವತ್ತಪ್ಪ ನವೆಂಬರ್ 16 ಬರುತ್ತೆ ಅಂತ ಹೇಳಿ ಕೂಡ ಕಾತರದಿಂದ ಕಾಯ್ತಾ ಇದ್ರು. ಈಗ ಕೊನೆಗೂ ಕೂಡ ಆ ದಿನ ಬಂದಾಯ್ತು. ಇವತ್ತು ಎಲ್ಲರ ಚಿತ್ತ ಚಿತ್ತಾಪುರದತ್ತ ಅನ್ನುವ ಹಾಗೆ ಎಲ್ಲರೂ ಕೂಡ ಕಾತರದಿಂದ ಕಾಯ್ತಿದ್ದಾರೆ. ಒಂದು ಕಡೆ ಭರ್ಜರಿಯಾದಂತಹ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದಾರೆ. ಅದು ಹೇಳಿ ಕೇಳಿ ಇವತ್ತು ಸಚಿವ priyankkharge ಅವರ ಕ್ಷೇತ್ರದಲ್ಲಿ RSS ಪಥ ಸಂಚಲನ ನಡೀತಾ ಇದೆ ಅಂತಂದ್ರೆ ಎಲ್ಲರೂ ಕೂಡ ಕ್ಯೂರಿಯಾಸಿಟಿಯಿಂದ ಕಾಯ್ತಿದ್ದಾರೆ. ಇಂದಿಷ್ಟು ಟೈಮ್ ಅಂತ ಕೂಡ ಈಗಾಗಲೇ ನಿಗದಿ ಮಾಡಿದ್ದಾರೆ. ಸಂಜೆ ಸೂರ್ಯಾಸ್ತ ಸಮಯದಲ್ಲಿ ನಡೆಯುವಂತಹ ಪಥಸಂಚಲನ. ಈ ಒಂದು ಪಥಸಂಚಲನದಲ್ಲಿ 300 ಜನ ಸೇರ್ತಿದ್ದಾರೆ. ಜೊತೆ ಜೊತೆಗೆ 25 ಬ್ಯಾಂಡ್ ವಾದಕರು ಕೂಡ ಸೇರ್ತಾ ಇರುವಂತದ್ದು. ಒಂದು ಕಡೆ ಇವರ ಪರ ವಕೀಲರು ಕೂಡ ಮನವಿ ಮಾಡ್ಕೊಂಡಿದ್ರು, ಇನ್ನು ಅಟ್ಲೀಸ್ಟ್ ಒಂದು 50 ಜನಕ್ಕೆ ಅನುಮತಿ ಕೊಡಿ ಅನುಮತಿ ಕೊಡಿ ಅಂತ ಹೇಳಿ ಕೂಡ ಬೇಡಿಕೆಯನ್ನ ಇಟ್ಟಿದ್ರು. ಆದ್ರೂ ಕೂಡ ಎಲ್ಲ ಒಂದ್ ಕಡೆ ಇದಕ್ಕೆ ಕೋರ್ಟ್ ಕೂಡ ಸೂಚನೆಯನ್ನ ಕೊಡ್ಲಿಲ್ಲ, ಬೇಡ ಸಾಕು ಇಷ್ಟೇ ಜನ ಮಾಡಿ ಪಥಸಂಚಲನ ಆಗುತ್ತೆ ಅಂತ ಹೇಳಿ ಒಂದು ಕಡೆ ಬೇಸರವನ್ನ ಕೂಡ ವ್ಯಕ್ತಪಡಿಸಲಾಗುತ್ತೆ ಈ ಒಂದು ವಿಚಾರದಲ್ಲಿ. ಯಾಕಂತಂದ್ರೆ RSS ಪಥಸಂಚಲನ ಆಗ್ತಾ ಇದೆ ಅಂತಂದ್ರೆ ಸಾಕಷ್ಟು ಜನ ಸೇರ್ತಾರೆ ಹೇಳಿ ಕೇಳಿ. ನಾವು ಕೂಡ ಗಣವೇಶಧಾರಿ ಆ ವಸ್ತ್ರವನ್ನ ಧರಿಸ್ಬೇಕು, ಶಿಸ್ತಿನಿಂದ ನಡಿಗೆಯನ್ನ ಹಾಕಬೇಕು, ಎಲ್ಲರ ಗಮನವನ್ನ ಸೆಳಿಬೇಕು. ಅವ್ರೇನ್ ಕೊಲೆಗಡಕ್ರ ಹೇಳಿ ಕೇಳಿ ಏನು ಪಥಸಂಚಲನ ಮಾಡೋದಕ್ಕೂ ಕೂಡ ಅನುಮತಿಯನ್ನ ನಿರಾಕರಿಸ್ತಾರಂತಂದ್ರೆ ಏನ್ ಕೊಲೆಗಡಕರನ? ಬರೇ 300 ಜನ ಕೊಟ್ಟಿದ್ದಾರೆ, 800 ಜನಕ್ಕೆ ಅವಕಾಶವನ್ನ ಇಟ್ಟಿದ್ರು, ಅನುಮತಿಯನ್ನ ಕೇಳಿದ್ರು ಕೂಡ 800 ಜನಕ್ಕೆ ಅನುಮತಿಯನ್ನ ಅವಕಾಶವನ್ನ ಕೂಡ ಮಾಡಿಕೊಡಿ ಅಂತ ಹೇಳಿ ಕೂಡ ಮನವಿಯನ್ನ ಮಾಡ್ಕೊಂಡಿದ್ರು. ಆದ್ರೂ ಈಗ ಶತಾಯಗತಾಯವಾಗಿ ಜಸ್ಟ್ 300 ಪೀಪಲ್ಸ್ಗೆ ಮಾತ್ರ ಅನುಮತಿಯನ್ನ ಕೋರಿದ್ದಾರೆ. ಒಂದು ಕಡೆ 25 ಈ ಬ್ಯಾಂಡ್ ವಾದಕರಿಗೂ ಕೂಡ ಅವಕಾಶವನ್ನ ಮಾಡಿಕೊಡ್ಲಾಗಿದೆ. ಸಾರಿ, 50 ಜನಕ್ಕೆ ನೋಡಿ, ಟೋಟಲ್ 350 ಈ ಗಣವೇಷಧಾರಿಗಳೇನಿದ್ದಾರೆ ಈ ಒಂದು ಪಥಸಂಚಲನದಲ್ಲಿ ಭಾಗಿಯಾಗಲಿದ್ದಾರೆ. ಇವತ್ತು ಎಲ್ಲಾ ರಸ್ತೆಗಳು ಒಂದು ರೀತಿಯಾದಂತಹ ಹಬ್ಬದ ವಾತಾವರಣ ಕೂಡ ಮೂಡಿರುವಂತದ್ದು ಇವತ್ತು ಚಿತ್ತಾಪುರದಲ್ಲಿ. ಎಲ್ಲರೂ ಕೂಡ ಕಾತರದಿಂದ ಕಾಯ್ತಿದ್ದಾರೆ ಯಾವ ರೀತಿ ನಡೆಯುತ್ತೆ ಪಥಸಂಚಲನ. ಈಗಾಗಲೇ ಬೇರೆ ಬೇರೆ ಜಿಲ್ಲೆಗಳಲ್ಲೂ ಕೂಡ RSS ಪಥಸಂಚಲನ ನಡೀತು. ಆ ಸಂದರ್ಭದಲ್ಲಿ ಅಷ್ಟೇನು ಕುತೂಹಲ ಮೂಡಿಸಿರ್ಲಿಲ್ಲ. ಆದ್ರೆ ಚಿತ್ತಾಪುರದಲ್ಲಿ ಬಂದಂತಹ ಸಂದರ್ಭದಲ್ಲಿ ಯಾವ ರೀತಿ priyankkharge ಅವರು ಆಕ್ಷೇಪಣೆ ಎತ್ತಿದ್ರು, ಈ ಕಾನೂನು ಸುವ್ಯವಸ್ಥೆ ಹದಗೆಟ್ಟು ಹೋಗ್ಬಿಡುತ್ತೆ, ಶಾಂತಿಯುತವಂದಾಗಿ ಅವರು ನಡೆಸಲ್ಲ ಅಂತ ಹೇಳಿ ಏನೇನೋ ಸಾಕಷ್ಟು ಮಾತನಾಡ್ಬಿಟ್ಟಿದ್ರು. ಇದಕ್ಕೆ ಯಾವ ರೀತಿ RSS ನಾಯಕರು ಕೂಡ ವಿರೋಧವನ್ನ ವ್ಯಕ್ತಪಡಿಸಿದ್ರು. ನಾವ್ ಏನೇ ಮಾಡಿದ್ರು ಕೂಡ RSS ಈ ನಾಯಕರು ಏನ್ ಹೇಳಿದ್ರಂದ್ರೆ, ನಾವು ಯಾವುದೇ ಕಾರಣಕ್ಕೂ ಕೂಡ ಪಥಸಂಚಲನವನ್ನ ನಿಲ್ಲಿಸೋದಿಲ್ಲ, ನಾವು ಮಾಡೇ ಮಾಡ್ತೀವಿ, ಅದೇನೇ ಆಗ್ಲಿ. ಒಂದ್ ಕಡೆ priyankkharge ಅವ್ರು ಹೇಳಿದ್ರು ನಾವು ಬ್ಯಾನ್ ಮಾಡ್ಬಿಡ್ತೀವಿ ಬ್ಯಾನ್ ಮಾಡ್ಬಿಡ್ತೀವಿ ಅಂತ ಹೇಳ್ಬಿಟ್ಟು, ಅದು ಬೇರೆ CM Siddaramaiah ಅವ್ರಿಗೂ ಕೂಡ ಪತ್ರವನ್ನ ಬರೆದಿದ್ರು. ಯಾವುದೇ ಒಂದು ಕಾರ್ಯಕ್ರಮ ಮಾಡಬೇಕಾದಂತಹ ಸಂದರ್ಭದಲ್ಲಿ ಅದು ಸರ್ಕಾರಿ ಜಾಗ ಇದ್ರೆ ಆ ಸಂದರ್ಭದಲ್ಲಿ ಅನುಮತಿಯನ್ನ ಪಡಿಬೇಕು, ಅವಕಾಶವನ್ನ ಕಲ್ಪಿಸ್ಕೊಡ್ಬೇಕು. ಅದು ಬಿಟ್ಬಿಟ್ಟು ಹಂಗೆ ಮಾಡ್ತೀವಿ ಅಂತಂದ್ರೆ ನಾವೇನು ಬಿಟ್ಕೊಡಕ್ಕೇನು ಸುಮ್ನೆನಾ? ಹಾಗಾದ್ರೆ ನೀವು ಕಾರ್ಯಕ್ರಮಗಳನ್ನ ಮಾಡ್ತೀರಲ್ಲ, ನೀವ್ ಯಾರ ಹತ್ರ ಪರ್ಮಿಷನ್ ತಗೋತೀರಾ? ಸಮಾವೇಶ ಸಮಾರಂಭ ಕಾರ್ಯಕ್ರಮಗಳು ದೊಡ್ಡ ದೊಡ್ಡ ಮಟ್ಟದಲ್ಲಿ ಮಾಡ್ತಿರಲ್ಲ, ಸಾಕಷ್ಟು ಜನಗಳನ್ನ ಸೇರಿಸ್ತಿರಲ್ಲ, ಆಗ ಶಾಂತಿ ಸುವ್ಯವಸ್ಥೆ ಹಾಳಾಗಲ್ವಾ? ಅಹಿತಕರ ಘಟನೆ ಆಗಲ್ವಾ? ಅವಘಡಗಳು ಸಂಭವಿಸಲ್ವಾ? ನೀವೇನು 300 ಜನ 200 ಜನ ಸೇರಿಸ್ಕೊಂಡು ಮಾಡ್ತೀರಾ? ಇಲ್ವಲ್ಲ, ಲಕ್ಷಾಂತರ ಮಂದಿನ ಕರ್ಕೊಂಡು ಬನ್ನಿ, ಪ್ರಚಾರ ಮಾಡ್ರಿ, ಹಂಗೆ ಹಿಂಗೆ ಅಂತ ಹೇಳಿ ಹೇಳ್ತಿರಲ್ಲ, ಆಗೆಲ್ಲಿ ನಿಮ್ಮ ಶಾಂತಿ ಸುವ್ಯವಸ್ಥೆ ಎಲ್ಲಿ ಹೋಗಿರುತ್ತೆ? ಆಗ ಈ ಒಂದು ಮೈಂಡ್ ಸೆಟ್ ಯಾಕಿರಲ್ಲ? ಈಗ ಮಾತ್ರ ಇವರು ಶಾಂತಿ ಸುವ್ಯವಸ್ಥೆನ ಹದಗೆಡಿಸ್ಬಿಡ್ತಾರೆ ಅಂತ ಹೇಳ್ತೀರ.